ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು 6:15 ಆಗಿದೆ ಬೆಳಗಿನ ಜಾವ. ಈಗ ಬಂದು ನಾನು ಬ್ಲಾಗ್ನ ಶುರು ಮಾಡ್ತಿದ್ದೀನಿ. ಏನಂದರೆ ಇವತ್ತು ಗಾಡಿ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೀನಿ. ಮಳೆ ಬಿದ್ದಿರೋ ಒಂದು ಕಾರಣ ಗಾಡಿಗಳು ಓಡಾಡೋದಿಲ್ಲ. ಅದಕ್ಕೋಸ್ಕರ ಮನೆಯಿಂದ ಇವಾಗ ತೋಟದ ಕಡೆ ಹೋಗ್ತಾ ಇದ್ದೀನಿ. ಬನ್ನಿ, ಮುಂಜಾನೆ ವೆದರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತಂಪಾದ ಗಾಳಿ ಬೀಸ್ತಾ ಇದೆ, ಮತ್ತು ಮಳೆ ಬೇರೆ ಬಿದ್ದಿದೆ, ಕೋಲ್ಡ್ ವೆದರು, ಹಕ್ಕಿಗಳ ಒಂದು ಚಿಲಿಪಿಲಿ. ಈಗ ವ್ಲಾಗ್ನ ಮಾಡಿಕೊಂಡು ರೋಡಲ್ಲಿ ಹೋಗೋಣ. ನಮ್ಮ ಹಳ್ಳಿ ಕಡೆ ಹೇಗೆ ಇರುತ್ತೆ ವಾತಾವರಣ, ವಾಕಿಂಗ್ ಮಾಡಿದ್ರೆ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಆಲ್ಮೋಸ್ಟ್ ಡೈಲಿ ನನ್ನನ್ನು ತೋರಿಸಿ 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 ನಾನು ನಿಮ್ಮ ಜೊತೆ ಮಾತಾಡಿ ಮಾತಾಡಿ ನಿಮಗೂ ಕೂಡ ಬೋರ್ ಹೊಡೆದಿರುತ್ತೆ. ಅದಕ್ಕೋಸ್ಕರ ಇವತ್ತು ಒಂಥರ ವಾಕಿಂಗ್ ಥರನೇ ಅಂತಲೇ ಹೇಳ್ಬೋದು. ಬನ್ನಿ, ಇವತ್ತು ಹೊಲ ತೋಟಗಳು ಎಲ್ಲ ನೋಡಿಕೊಂಡು ಹೊರಡೋಣ. ಹಾಗೇ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗಿನ ಕಾಲದ ಮಕ್ಕಳಿಗೆ ಬರು ಅಂದರೆ ಯಾವುದಂತ ಗೊತ್ತಿರಲ್ಲ. ನೋಡ್ರಿ, ಇದೇ ಬರು ಅಂದರೆ ಗೆನ್ಮೆ ಅಂತೀರಿ, ಕೆಲವು ಕಡೆ ಬಂದು ಬರುವು ಅಂತಾರೆ. ಇದೇ ಕಣ್ರಿ ಬರುವು ಅಂದರೆ ಇದೊಂಥರ ಕಾಲ್ದಾರಿ, ಇದು ಕಾಲ್ದಾರಿ. ಆ ಕಡೆ ಹೊಲ, ಈ ಕಡೆನೂ ಹೊಲ, ಸೆಂಟ್ರಲ್ಲಿ ಬಂದು ಕಾಲ್ದಾರಿ. ಏನಿದ್ರು ನಡ್ಕೊಂಡು ಅಥವಾ ಬೈಕುಗಳು ಇಷ್ಟು ಮಾತ್ರ ಹೋಗೋಕ್ಕೆ ಸಾಧ್ಯ. ಅದು ಬಂದು ತೊಂಡೆಕಾಯಿ ತೋಟ. ಇದು ಬಂದು ಎಲ್ಲ ಹೊಲಗಳು. ಇನ್ನೂ ಬಿತ್ತನೆ ಯಾವುದು ಮಾಡಿಲ್ಲ, ಇನ್ನೂ ಲೇಟು ಬಿತ್ತನೆ ಮಾಡೋವೆಲ್ಲ. ಇವಾಗ ಆಲ್ರೆಡಿ ಒಂದ್ಸರಿ ಉಳಿಸಿ ಆ ಭೂಮಿನ ಹದ ಮಾಡ್ಕೊತಾರೆ. ನೋಡಿ, ಅದು ಬಂದು ನಮ್ಮ ಊರು. ಹೇಗಿದೆ ಫ್ರೆಂಡ್ಸ್ ನಮ್ಮ ಒಂದು ವಾತಾವರಣ? ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ಇಲ್ಲಿ ಯಾವುದೋ ಗಾಡಿ ಸ್ಲಿಪ್ಪಾಗಿ ಬಿದ್ದಿದೆ. ಯಾರೋ ಹಿಂಗೆ ಬರೋಕ್ಕೆ ಹೋಗಿ ಹಿಂಗೆ ಬಂದಿದ್ದಾರೆ. ತ್ಯಾಮ ಏನು ಮಾಡೋದು, ಎಳ್ಕೊಂಡೋಗುತ್ತೆ ಗಾಡಿಗಳು. ಅದಕ್ಕೋಸ್ಕರ ನಿನ್ನೆ ಸಂಜೆ ಬಂದು ಆಲ್ಮೋಸ್ಟು ನಾನು ನಡ್ಕೊಂಡೇ ಬಂದೆ. ಇದು ಬಂದು ಎಲ್ಲ ರೋಸ್ ತೋಟಗಳು.
ಇವರು ಇವಾಗ ತಾನೇ ಏನೋ ಕಟಿಂಗ್ ಹಾಕಿದ್ದಾರೆ. ಕಟಿಂಗ್ ಹಾಕಿ ಎಲ್ಲ ಚಿಗುರಿದೆ. ಇದು ಬಂದು ಜೋಳ ಕಡ್ಡಿ ಹಾಕಿದ್ದಾರೆ ಮಳೆ ನೀರಿಗೆ. ಇದು ತುಂಬ ಚೆನ್ನಾಗಿ ಬರ್ತಾಯಿದೆ ಮಳೆ ನೀರಿಗೆ ಬೆಳೆದಿರೋದು. ಯಾವುದೇ ರೀತಿ ನೀರು ಬಿಡೋದಿಲ್ಲ, ಮಳೆ ನೀರಿಗೆ ತುಂಬ ಚೆನ್ನಾಗಿ ಬಂತ ಇದೆ. ನಮ್ಮ ತೋಟ ಬಂದು ಅಲ್ಲಿ ಬರುತ್ತೆ ಫ್ರೆಂಡ್ಸ್. ನಮ್ಮ ತೋಟ ಬಂದು ಅಲ್ಲಿ ಬರುತ್ತೆ. ಇವಾಗ ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು. ಸುಮಾರು 1 ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆಯಿಂದ ಕರೆಕ್ಟಾಗಿ ನಮ್ಮ ತೋಟದವ್ರಿಗೆ. ನೋಡಿ, ಈ ಒಂದು ಕಾಂಗ್ರೆಸ್ ಗಿಡಕ್ಕೆ ಯಾವುದೇ ರೀತಿಯಾಗಿ ಗೊಬ್ಬರ ಬೇಡ, ನೀರು ಬೇಡ, ಏನು ಬೇಡ, ತುಂಬ ಚೆನ್ನಾಗಿ ಬೆಳೆಯುತ್ತೆ ಈ ಕಾಂಗ್ರೆಸ್ ಗಿಡ. ಈ ಥರದ್ದು ಯಾವುದಾದ್ರು ಒಂದು ಬೆಳೆ ಇದ್ದಿದ್ರೆ ನಮ್ಮ ರೈತರಿಗೆ ಎಷ್ಟು ಚೆನ್ನಾಗಿತ್ತು ಅಲ್ವಾ? ಓನ್ಲಿ ಇನ್ಕಮಿಂಗ್, ಔಟ್ ಗೋಯಿಂಗ್ ಇಲ್ಲ. ಏನೇನೋ ಸೊಪ್ಪುಗಳು ತಿಂತಾ ಇದ್ದಾರೆ ಇವತ್ತಿನ ದಿನ. ಅದೇ ರೀತಿ ಈ ಕಾಂಗ್ರೆಸ್ ಗಿಡನೂ ತಿನ್ನೊಂದು ಏನನ್ನ ಹಾಕ್ಬಿಟ್ರೆ ಎಲ್ಲ ನಮ್ಮ ತೋಟಗಳಾಗ ಹೊಲಗಳಾಗ ಬೇಕಾದಷ್ಟು ಬೆಳೆದಿರ್ತವೆ, ಕೊಯ್ಕೊಂಡು ಕೊಯ್ಕೊಂಡೋಗಿ ಮಾರ್ಕೊಂಡ್ಬಿಡ್ತೀವಿ <laughs> ಅಲ್ವಾ? ಓಕೆ, ಅದು ಬಂದು ಮಾವಿನಕಾಯಿ ತೋಪು. ಮಾವಿನಕಾಯಿ ಎಲ್ಲ ಕಿತ್ತಿದ್ದಾರೆ. ಇಲ್ಲ, ಇನ್ನು ಈ ಕಡೆ ಏನೋ ಮರದಲ್ಲಿ ಬಿಟ್ಟಿದ್ದಾರೆ ನೋಡಿ, ಚೆನ್ನಾಗಿ ಕಾಣಿಸ್ತದೆ. ತೋತಾಪುರಿ, ತೋತಾಪುರಿ ಅಂತೆ, ಮಲ್ಗೋವ ಅಂತೆ, ಏನೇನೋ ಇದ್ದಾವೆ. ನೋಡಿ ಫ್ರೆಂಡ್ಸ್, ಈ ಒಂದು ಬೈಲಲ್ಲಿ ಆಲ್ಮೋಸ್ಟ್ ಒಂದು ನಾಗರಾವಿದೆ. ಆ ನಾಗರಾವ್ಗೆ ಎಷ್ಟು ಒಂದು ಬಂಡು ಧೈರ್ಯ ಅಂದರೆ ನೋಡಿ, ಅದಕ್ಕೆ ರೂಟ್ ಅಂದರೆ ಇದೆ. ಈ ಕಡೆಯಿಂದ ಈ ಕಡೆ ಪಾಸ್ ಆಗುತ್ತೆ. ಗಾಡಿಗಳು ಬರ್ತಾಯಿದ್ರು ಕೇರೆ ಮಾಡೋದಿಲ್ಲ. ನಿಲ್ಸಂಗಿದ್ರೆ ನಿಲ್ಸು, ಇಲ್ಲ ಎಕ್ಕಿಸ್ಕೊಂಡು ಹೋಗೋ ಅನ್ನೋ ರೇಂಜ್ಗೆ ಬಂಡು ಧೈರ್ಯ ಮಗಂದು ಅದಕ್ಕೆ ನಾಗರಾವ್ಗೆ. ಆಲ್ಮೋಸ್ಟ್ ಏನಂದರೆ ನನಗೆ 2 ಸರಿ ಸಿಕ್ಕಿದೆ ಅದಕ್ಕೆ. ಈಗ ಇನ್ನೇನು ಎಕ್ಸೆ ಬಿಡಬೇಕು, ಆ ಒಂದು ರೇಂಜಿಗೆ ಬರುತ್ತೆ. ಗಾಡಿ ಬರ್ತಾಯಿದೆ, ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಣ, ಇಲ್ಲ ಬೇರೆ ಕಡೆ ಹೋಗೋಣ ಅಂದರೆ, ಇವಾಗ ಏನಾದ್ರು ಗಾಡಿಗಳು ಬರ್ತಾಯಿದ್ದಾವೆ ಅಂದರೆ ಬೇರೆ ಕಡೆ ಹೋಗೋ ಒಂದು ಹಾವುಗಳನ್ನ ನಾವು ನೋಡಿದ್ದೀವಿ. ಅದು ಇದು ಏನು ಬಂಡು ಧೈರ್ಯನೋ ಗೊತ್ತಿಲ್ಲ, ಬಡ್ಡಿ ಮಗಂದು ಸಿಕ್ಕಾಪಟ್ಟೆ ಧೈರ್ಯ ಅದಕ್ಕೆ.
ಮುಂಜಾನೆ ತೋಟಗಳಿಗೆ ನಡ್ಕೊಂಡು ಹೋಗೋದಂದರೆ ತುಂಬಾ ಇಷ್ಟ ಕಣ್ರಿ ನನಗೆ. ಯಾಕಂತ ಹೇಳಿದ್ರೆ ನಡ್ಕೊಂಡು ಹೋಗ್ತಾ ಇದ್ರೆ ಈ ಥರ ಒಂದು ಪ್ರಕೃತಿನ ನೋಡ್ಬೋದು, ಮತ್ತು ಹಕ್ಕಿ ಪಕ್ಷಿಗಳನ್ನ ನೋಡ್ಬೋದು, ಅದಕ್ಕೋಸ್ಕರ ಅಲ್ವಾ. ನೋಡಿ ಪೈಪೋಟಿ, ಇಲ್ಲೊಂದು ಕೋಗಿಲೆ ಕೂಗ್ತೈತೆ, ಆ ಕಡೆ ಒಂದು ಕೋಗಿಲೆ ಕೂಗ್ತೈತೆ. ಸಣ್ಣರಾಗ ಈ ಕಾಗಿಗಳು ಬೇರೆ. ಹಾಗೆ ಫ್ರೆಂಡ್ಸ್, ಈ ಒಂದು ದಾರಿನ ನೋಡ್ತಾ ಇದ್ರೆ ಒಂದು ಸಾಂಗ್ ನೆನಪಾಗುತ್ತೆ. ಯಾವುದಪ್ಪ ಅಂದರೆ ರಾಮಾಚಾರಿದೊಂದು ಹಾಡಿದೆ ನೋಡಿ. ಒಂದು ಹಾಡಲ್ಲಿ ಒಂದು ಸೆಂಟ್ರಲ್ ಒಂದು ಬರುತ್ತೆ, ಆ ಒಂದು ಪದ ಎಷ್ಟು ನಿಜ ಅಲ್ವಾ. ಆರು ಹಕ್ಕಿನ ತಂದು ಕೂಡಿ ಹಾಕೋದು, ಕಟ್ಟೋ ಜೇನನ್ನ ಸುಟ್ಟಿ ತಿಂದು ಹಾಕೋದು, ನರಮನುಷ್ಯ ಕಲಿಯಲ್ಲ ಒಳ್ಳೇದ ಉಳಿಸಲ್ಲ, ಇವ ನಡೆಯೋ ಹಾದಿಲಿ ಗರಿಕೇನು ಬೆಳೆಯಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ ಹಾಡೋದು. ಹಾಂ, ಅದು ನಿಜ ಕಣ್ರಿ. ನೋಡಿ, ಮನುಷ್ಯರು ಓಡಾಡೋ ಒಂದು ದಾರಿ, ಇವನ್ ನಡೆಯೋ ದಾರಿಲಿ ಗರಿಕೇನು ಬೆಳೆಯಲ್ಲ. ಎಷ್ಟು ಚೆನ್ನಾಗಿದೆ ಆ ಒಂದು ಸಾಂಗ್, ನಿಜ ಕಣ್ರಿ. ನೋಡಿ, ಆ ಕಡೆ ಮತ್ತು ಈ ಕಡೆ ಹಸುಗಳು, ಎಮ್ಮೆಗಳು, ಕುರಿಗಳು ಇವೆಲ್ಲ ಮೇಯುತ್ತೆ. ಅಲ್ಲಿ ಯಾಕೆ ಹುಲ್ಲು ಒಣಗಿಲ್ಲ? ಹುಲ್ಲು ಯಾಕೆ ಅಲ್ಲಿ ಬರಡಾಗಿಲ್ಲ? ಇದು ಈ ರೀತಿಯಾಗಿ ಅಲ್ವಾ? ನೋಡಿ, ಅಲ್ಲೆಲ್ಲೂ ಬರಡಾಗಿಲ್ಲಮ್ಮ, ಹಂಗೇ ಇದೆ ಸೇಮ್ ಟು ಸೇಮ್. ಆದರೆ ಮನುಷ್ಯ ಓಡಾಡೋ ಒಂದು ದಾರಿನಲ್ಲಿ ಯಾಕೆ ಬರಡಾಗೋಗಿದೆ ಅಲ್ವಾ? ಅಲ್ಲಿ ನೀವೇ ಅರ್ಥ ಮಾಡ್ಕೊಳ್ರಿ, ನಮ್ಮ ಒಂದು ಕಾಲುಗಳು, ಮನುಷ್ಯರ ಕಾಲುಗಳು ಯಾವ ರೇಂಜ್ಗೆ ಪಾಪ ಇದೆ ಅಲ್ವಾ? ಹಾಂ, ಓಕೆ. ಅಂದರೆ ಎಲ್ಲಿಂದ ಎಲ್ಲಿಗೂ ಅಷ್ಟೇ ಅಬ್ಸರ್ವ್ ಮಾಡಿದ್ರೆ ಮನುಷ್ಯ ಓಡಾಡೋ ಒಂದು ದಾರಿನಲ್ಲಿ ನೀವೆಲ್ಲನ ನಮ್ಮ ಥರ ಹಳ್ಳಿಗಳ ಕಡೆ ಬಂದಾಗ ಒಂದು ಸರಿ ವಿಸಿಟ್ ಮಾಡಿರಿ. ಎಲ್ಲಾದ್ರೂ ನಮ್ಮೂರಲ್ಲೇ ಅಲ್ಲ, ಎಲ್ಲ ಊರಲ್ಲೂ ಇದ್ದೇ ಇರುತ್ತೆ ಕಾಲ್ದಾರಿಗಳು. ಆ ರೀತಿಯಾಗಿ ಕಾಲ್ದಾರಿಗಳಲ್ಲಿ ಒಂದು ಸರಿ ನೋಡ್ರಿ, ಮನುಷ್ಯ ಓಡಾಡೋ ಒಂದು ದಾರಿನಲ್ಲಿ ಹುಲ್ಲೇ ಇರೋದಿಲ್ಲ ಕಣ್ರಿ. ಅದಕ್ಕೆ ಆ ಸಾಂಗ್ ಎಷ್ಟು ಚೆನ್ನಾಗಿದೆ, ಆ ಒಂದು ಲೈನ್ ಎಷ್ಟು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಇನ್ನೇನು ಅಂತ ಇಂತ ನಿಮ್ಮ ಜೊತೆ ಮಾತಾಡಿಕೊಂಡು ನಮ್ಮ ಓಣಿ ಕಡೆ ಬಂದಿದ್ದಾಯಿತು. ನಮ್ಮ ಓಣಿನ ಸಿಕ್ಕಾಪಟ್ಟೆ ವಿಡಿಯೋನಲ್ಲಿ ನಿಮಗೆ ತೋರಿಸಿದ್ದೀನಿ, ಇವಾಗ ತೋರಿಸಿದ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಹೊಡಿತೆ. ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಒಂದು ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.